ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಾನು ಬೆಳಗ್ಗೆ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಸುಮಾರು ಒಂದು 7:30, 8 ಆಲಾಗತ್ತೈತ್ರಿ ಇವಾಗ. ನೋಡ್ರಿ, ನಮ್ಮ ರಚ್ಚು ಬಂದು ನೋಡ್ರಿ. ಹಾಯ್ ಹಾಯ್. ಜಳಕ ಮಾಡ್ಸೀನಿ, ಎಲ್ಲ ಮಾಡ್ಸೀನಿ ರೀ. ಆಕೇನು ಜಳಕ ಎಲ್ಲ ಆಗ್ಯದ. ಇಲ್ಲಿ ಕುಂದ್ರಮ್ಮ. ನೋಡ್ರಿ ಇಲ್ಲಿ, ರಾಯಣ ಅವನು ಜಳಕ ಮಾಡ್ಯಾನ, ಎಲ್ಲ ಮಾಡ್ಯಾನ. ಹೊಸ ಮಂದಿ ಜಳಕ ಮಾಡ್ಯಾರ್ರಿ ಇವಾಗ. ಓಮ್ಮ ಬೂ, ಎಲ್ಲಿ ಬೂ? ಇವಾಗ ಅಡುಗೆ ಮಾಡ್ಬೇಕ್ರಿ. ಅನ್ನ ಮಾಡೀನ್ರಿ ಇವಾಗ. ಬಾ ಬಾ, ಹೊತ್ಕೊಂತಾಳ್ರಿ ಬರೀ ಆಕಿ. ನಾಳೆ ಇದು ಇವತ್ತು ಹೋದೆ ಅಂದ್ರೆ ಹೆಂಗೆ? ಹಿಂಗೆ ಹಿಂಗೆ ಹೊತ್ಕೊಂಡೆ ಹೋಗೋದು ನಿನಗೆ? ನೋಡ್ರಿ, ಹೊತ್ಕೊಂಡೆ ಹೋಗೋದಂತ. ಇವಾಗ ನಾನು ಅನ್ನ ಮಾಡೀನಿ ರೀ. ಒಂದು ಜರ ಬದ್ನಿಕಾಯಿ ಪಲ್ಯ ಮಾಡ್ತೀನಿ ರೀ. ರೊಟ್ಟಿ ಚಪಾತಿ ಏನು ಮಾಡಂಗಿಲ್ಲ ರೀ ಇವತ್ತಂತ್ರ. ಯಾಕಂದ್ರೆ ಬರ್ರಿ, ತೋರಿಸ್ತೀನಿ ನಾನು ನಿಮಗೆ. ನೋಡ್ರಿ ಇಲ್ಲಿ ಎಷ್ಟು ರೊಟ್ಟಿ ಅದಾವ ಅಂಥೇಳಿ. ಇಷ್ಟು ರೊಟ್ಟಿ ಅದಾವ ರೀ. ಆಮೇಲೆ ಚಪಾತಿ ಎಲ್ಲವ್ರಯ್ಯ? ಹಾಂ, ಕಿಲೆದ ಚಪಾತಿ ಕಿಲೆದಾವ ನೋಡ್ರಿ ಬುಟ್ಟ್ಯಾಗ. ಇಳಿರಚ್ಚು ಈಗ ರೀ, ಇಷ್ಟು ಚಪಾತಿ ಅದಾವು. ಸುಮ್ಮನೆ ವೇಸ್ಟ್ ಆತಾವ್ರಿ ಇಲ್ಲಿಕಂದ್ರೆ. ಮಳೆಗಾಲದ ಇವಾಗ ಮಳೆ ಬತ್ತಂದ್ರೆ ಅವೆಲ್ಲ ಆರಾಕ್ಲಕ್ಕೂ ಜಾಗ ಇರಂಗಿಲ್ಲ, ಒಟ್ಟು ಇದು ಆಗ್ಬಿಡ್ತಾವ್ರಿ. ಏ ಕೈ ಆತ ಸರಿ ಹಾಕಿದ್ದು. ತೋ, ಹಾಂ, ತೊಂತಿನು ತೋ ತೋ. ಚಾ ಮಾಡೀವಿ, ಬದ್ನಿಕಾಯಿ ಹೋಳಿನ್ರಿ, ಎಲ್ಲ ಹೊರಗಡೆ ಇಟ್ಟೀನಿ. ಇನ್ನು ಹಾಲು ಗರಂ ಮಾಡ್ಬೇಕ್ರಿ. ಹಾಲು ಗರಂ ಮಾಡಿಲ್ಲ, ಇನ್ನು ಅಷ್ಟೇ ಅದಾವ್ರಿ. ಇನ್ನು ಈಗ ಕೊಟ್ಟು, ನಿನ್ನೆ ರಾತ್ರಿ ಕೊಟ್ಟು ಚಾ ಮಾಡಿದೇವ್ರಿ ಇವಾಗ ನಾವು. ಅವಿಷ್ಟು ರೊಟ್ಟಿ ಅದಾವ್ರಿ. ಒಣಗಿ ಮಾಡ್ತೀನಿ, ಆಮೇಲೆ ಅನ್ನ ಮಾಡೀನಿ. ಒಂದು ಸ್ವಲ್ಪ ಅಷ್ಟೇ ಮೀಡಿಯಮ್ದಾಗ ಸಾರು ಮಾಡ್ದಂಗೆ ಮಾಡ್ತೀನಿ ರೀ. ನೋಡ್ರಿ, ನಾವು ರಚ್ಚು ತಿನ್ನತ್ತ ನೋಡ್ರಿ ಆಕಿ. ಇವಾಗೆ ತಿನ್ನತ್ತೀವ್ರಿ. ರಚ್ಚು ತಿನ್ನತ್ತಿದಿ ಬಿಡಾ. ಯವ್ವೋ ಯವ್ವೋ, ಅಲ್ಲಿ ತೊಗೊಂಡ್ ತಿನ್ನು ಶಾದನಿ. ಅಲ್ಲಿ ತೊಗೊಂಡ್ ತಿನ್ನೋದು ಬಿಟ್ಟು ಆಕಿನ ಕೈಯನ್ನು ತೊಗೊತಾಳ್ರಿ ಆಕಿ, ಹಠ ತೆಗಿತಾಳ್ರಿ ಮೊದಲೇ. ಬರ್ರಿ, ಇವಾಗ ನಾನು ಪಲ್ಯ ಮಾಡೋಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ಏನೇನು ಬೇಕೆಲ್ಲ. ಯಾಕಂದ್ರೆ ಒಳಗಿಂದ ಚಂತನ ಒಳಗಿಂದಾಗನ ಹೊರಗೆ, ಹೊರಗಿಂದಾಗನ ಒಳಗೆ ಒಯ್ಬೇಕಾಗ್ತದೆ ರೀ. ಅದ್ರ ಕಾಲಾಗಿ ಅವರು ಬೆಳಗ್ಗೆನೇ ಬಂದಿರ್ರಿ ಅವರು ಕೂಲಿ ಆಳೆನ ಮನುಷ್ಯ. ಅವರೆಲ್ಲ ಪೈಪ, ಡ್ರಿಪ್ಪಿನ ಪೈಪ್ ತೆಗಿಲಿಕ್ಕೆ ಹೋಗ್ಯಾರ ಕಬ್ನಾನ. ಕಬ್ನಾನ ಇನ್ನೊಂದು ಥೋಡೆ ಅವ ಅಂತ್ರಿ. ನಿನ್ನೆ ಒಂದು ಥೋಡೆ ತೆಗ್ದಾರ, ಇವತ್ತೊಂದು ಥೋಡೆ ಅವ ಅಂತ ತೆಗಿಲಿಕ್ಕೆ ಹೋಗ್ಯಾರ ಅವರು. ಕರೆಂಟ್ ಅದಾವಲ್ರಿ, ಡ್ರಿಪ್ಪಿನ ಪೈಪ್ ತೆಗ್ಯಾನ ಹಂಗೆ ಕಬ್ಬಿನ ನೀರು ಉಣುತ್ತಾ ಅಂತ ಹೇಳ್ಯಾರ. ಕುಂದ್ರ, ಅಲ್ಲೇ ಕುಂದ್ರು. ಹಾಂ, ಕೂತೀನಿ ನೋಡ್ರಿ. ನಮ್ಮ ಮಹಾರಾಣಿ ಕುರ್ಚಿ ಮೇಲೆ ಕೂತ್ಕೆರೆ ಇದು ತಿನ್ನತ್ತ ಚಪಾತಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ ನಾನು. ಬೋಗಣಿ ಗರಂ ಆಲಕ್ಕೆ ಇಟ್ಟೀನಿ ರೀ. ಇನ್ನೂ ನೀರು ಅದಾವ್ರಿ ಇದ್ರಾಗ ನೋಡ್ರಿ, ಇನ್ನು ನೀರು ಅದಾವು. ಇವಾಗ ಗರಂ ಆಗಾನ ನಾನು ಒಣಗಿ ಮಾಡ್ತೀನಿ ರೀ. ಇವಾಗ ಒಣಗಿ ಎಷ್ಟು ಮಾಡ್ದಂದ್ರೆ ಆಯ್ತು ನೋಡ್ರಿ, ಎಲ್ಲ ಕೆಲಸ ಆದಂಗೆ. ಮ್ಯಾಲಿಂದ ಎಷ್ಟೇ ಕೆಲಸ ರೀ. ಬದ್ನಿಕಾಯಿನೂ ಆಮೇಲೆ ಟಮಾಟಿ, ಉಳ್ಳಾಗಡ್ಡಿ ನೋಡ್ರಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡು ನಾನು. ಈ ಕಡೆ ಶೇಂಗಾ ಕುಟ್ಟಾರಿ. ಮಿಕ್ಸರ್ ತಂದಿಲ್ಲಲ್ರಿ, ಮಿಕ್ಸರ್ ಕಾಲಾಗ ಕೈಲೇ ಕುಟ್ಕೊಂಡು ಇಟ್ಕೊಂಡಿನಿ. ಕೈಲೇ ನೋಡ್ರಿ ಎಷ್ಟು ಚಂದ ಆಗ್ಯದ, ಎಷ್ಟು ಎಣ್ಣೆ ಬಿಟ್ಟದ ಅಂಥೇಳಿ.
ಚಂದ ಆಗ್ತದ್ರಿ ಕೈಲಿ ಅಂತೂ, ಅದಕ್ಕಿಂತ ಚಂದ ಆಗ್ತದ. ಅದಕ್ಕಲಾಗೆ ಇದೇ ಕೈಲೇ ಕುಟ್ಕೊಂಡು ಇಟ್ಕೊಂಡಿನಿ. ಬರ್ರಿ ಇವಾಗ ಒಣಗಿ ಇಷ್ಟ ಪಾಣೆ ಹೊಡಿತೀನಿ ರೀ. ಪಾಣೆ ಹೊಡೆದಂದ್ರೆ ಆಯ್ತು ರೀ, ಎಲ್ಲ ಇದು ಮಾಡ್ದಂಗೆ ಆಗ್ತದ. ರಾಯಣ, ಎಲ್ಲ ತೊಗೊಂಬಂದೀನಿ, ಚಮಚ ಒಂದು ತೊಗೊಂಬಂದಿಲ್ಲ, ತೊಗೊಂಬ. ಎಲ್ಲ ತೊಗೊಂಬಂದೀನಿ ರೀ. ಇಲ್ಲ, ಒಣಗಿ ಪಲ್ಯ ತಿರುವ ಚಮಚ. ಹಾಂ, ಇದೆಷ್ಟು ಮಾಡ್ಕ್ಯಾರೆ ಬಟ್ಟೆ ಬಾಂಡೆ ಆಮೇಲೆ ಮಾಡ್ಕೋತೀನಿ ರೀ. ಮತ್ತು ಏನ್ರಿ ಕೆಲಸ ಹೇಳ್ತಾರ ನೋಡ್ಬೇಕ್ರಿ ಮಾಮ. ಎಲ್ಲಿಕಂದ್ರೆ ನೀನು ಹುಲ್ ಕಿತ್ಲಕ್ಕೆ ಹೋಗಿದ್ದೆ ರೀ ಅವ್ರು ಕೂಡ, ಒಂದು ಸ್ವಲ್ಪ ಕಿತ್ಕೊಂಡು ತೊಗೊಂಬಂದೆವು. ಇನ್ನು ಅದೇ ಹುಲ್ಲು ಹಾಕ್ಲತ್ತಾರ ರೀ, ಜಾಸ್ತಿ ಹುಲ್ಲು ಅದಲ್ರಿ ಅಲ್ರಿ. ಇನ್ನೊಂದು ತೊಡೆ ಇನ್ನೊಂದು 2-3 ದಿನದಾಗ ಶೇಂಗಾನು ಕಿತ್ತ ಅಂದಾರ್ರಿ. ಏನೇನು ಮಾಡ್ತಾರೇನೋ. ಶೇಂಗಾ ಕಿತ್ತಿದ್ರಂದ್ರೆ ನಾವು ಎಲ್ಲರೂ ಶೇಂಗಾ ಇಲ್ಲಿಗೆ ಹೋಗ್ತೇವೆ ರೀ. ಬರ್ರಿ ಇವಾಗ ಬದ್ನಿಕಾಯಿ ಪಲ್ಯ ಮಾಡೋಣಂತ. ನೋಡ್ರಿ ಇವಾಗ ಬೋಗಣಿ ಅಂತ ಗರಂ ಆಗೈತಿ. ನಿನ್ನೆ ಎಣ್ಣೆ ತರ್ಲಿಕ್ಕೆ ಕಳ್ಸಿದಲ್ರಿ ಊರಾಗ, ಅದಕ್ಕೆ ಹೋಗಿ ಎಣ್ಣೆ ತಂದಾರ್ರಿ. ಪ್ಯಾಕೆಟ್ ಎಣ್ಣೆ ತಂದೆ ಅಂದ್ರೆ ಇಷ್ಟೇ ಆತಿತ್ತು ರೀ ಅದು. ಭಾಳ ಅಂದ್ರೆ ಭಾಳ ಥೋಡೆ ಆತೈತಿ. ಯಾಕೇನೋ 1 ಕಿಲೋ ಅಂತೇಳಿ ರೇಟ್ನು ಅದು ಒಂದೇ ಇದು ಮಾಡ್ಕೊಡ್ತೀರಿ ಕಾಟ ಮಾಡಿ. ಇವಾಗ ನೋಡ್ರಿ ಇಷ್ಟು ಎಣ್ಣೆ ಬಂದೈತಿ. ಇನ್ನೊಂದು ಅರ್ಧ ಕೆಜಿ ಆದ್ರೆ ಇಷ್ಟು ಬರ್ತೈತ್ರಿ. ಈಗ ಇಷ್ಟೇ ಇಷ್ಟು ಬಂದದ್ರಿ ಎಣ್ಣೆ 1 ಕಿಲೋದು. ಈಗ ಹೋಗ್ತದ್ರಿ ಮತ್ತೆ ಅವ ಏನಿಲ್ಲ ಅಂದ್ರೆ ಒಂದು ವಾರ ಮ್ಯಾಗ ಹೋಗ್ತದ್ರಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ ಇದಕ್ಕೆ. ಅವರು ಎಣ್ಣೆ ಬದ್ನಿಕಾಯಿಗೆ ಚೌಳಿಕಾಯಿಗೆ ಎಣ್ಣೆ ಜಾಸ್ತಿ ಉಣಂಗಿಲ್ಲ ರೀ ಅವ್ರು, ಅದ್ರ ಕಡೆಗೆ ಸ್ವಲ್ಪ ಹಾಕೀನಿ. ಮತ್ತು ಜಾಸ್ತಿ ಇದು ಅಂದ್ರೆ ಬೈತಾರೆ ರೀ ಅವ್ರು. ಬಾ ಕುಂದ್ರಿ, ಚಪಾತಿ ತೊಂಬೋಗು ಮನ್ಯಾನ, ಚಪಾತಿ ತೊಂಬೋಗು, ಓ ಚಪಾತಿ ತೊಂಬ. ಒಂಜರ ಎಣ್ಣೆ ಗರಂ ಆಗತ್ತನ ಬಿಡಂಬ್ರಿ. ಬಿಟ್ಕೆರೆ ಆಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ ರೀ, ಅವೆಲ್ಲ ಹಾಕೋತೀನಿ ರೀ. ಇವಾಗ ನೋಡ್ರಿ, ಇದಕ್ಕೆ ಫಸ್ಟ್ ಉಳ್ಳಾಗಡ್ಡಿ ಹಾಕೋತೀನಿ ರೀ. ಒಂಜರ ಎಣ್ಣೆಗ ಕರ್ಗತನ ಹಾಕೋತೀನಿ ರೀ. ಇದಕ್ಕೆ ಎಣ್ಣೆಗೆ ಒಂದು ಸ್ವಲ್ಪ ಕೆಂಪಗಾಗತನ ಫ್ರೈ ಮಾಡ್ಕೊಂಡೇವು ಅಂದ್ರೆ ಇದು ಆತಾವ್ರಿ ಜಲ್ದಿ, ಟಮಾಟಿ ಜಲ್ದಿ ಆತದಲ್ರಿ. ಅದಕ್ಕಲ್ಲಿಗೆ ಫಸ್ಟ್ ಉಳ್ಳಾಗಡ್ಡಿ ಹಾಕೊಂಡಿನಿ. ಇವಾಗ ಇದಿಷ್ಟು ಇದು ಮಾಡ್ಕೊಂಡು ಪಲ್ಯ ಮಾಡ್ಕೊಂಡ್ ಕೆರೆ ಬಿಟ್ಬಿಡ್ತೀನಿ ರೀ. ಗಾಳಿ ಬಿಟ್ಟದಲ್ರಿ, ಅದಕ್ಕೆ ಉರಿ ಎಲ್ಲ ಕಡೆ ಹಾರ್ತದ್ರಿ ಇದು. ಮತ್ತು ಗಾಳಿಗೆ ಎಲ್ಲ ಸುಟ್ಕೋತದ್ರಿ. ಇದಕ್ಕೆ ಜಲ್ದಿ ಪಲ್ಯ ಮಾಡ್ಕರೆ ಆರಿಸ್ಬಿಡ್ತೀನಿ ರೀ ನಾನು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಒಣಗಿ ಎಷ್ಟು ಆಗ್ತದೆ ಇವಾಗೆ ಹಾಕೋತೀನಿ, ಯಾಕಂದ್ರೆ ಉಳ್ಳಾಗಡ್ಡಿ ಜಲ್ದಿ ಕರಗಬೇಕಾದ್ರೆ ಉಪ್ಪು ಹಾಕೋಬೇಕ್ರಿ. ಉಪ್ಪಿನಿಂದ ನೀರು ಬಿಟ್ಟು ಉಳ್ಳಾಗಡ್ಡಿ ಕರಗ್ತದ್ರಿ ಜಲ್ದಿ. ಚಂದಾಗಿದ ಫ್ರೈ ಮಾಡ್ಕೋಬೇಕ್ರಿ ಉಳ್ಳಾಗಡ್ಡಿ, ಇದು ಆಗತ್ತನ, ಕೆಂಪಗಾಗತ್ತನ. ನೋಡ್ರಿ ಎಷ್ಟು ಪದ್ರ ಪದ್ರ ಬಿಟ್ಟೆ ಇವಾಗ ಅಂತೇಳಿ. ಉಪ್ಪು ಹಾಕಿದೆ ಅಂದ್ರೆ ಜಲ್ದಿ ಕರಗ್ತದೆ ಅಂತೇಳಿ ಇದು ಮಾಡೀನಿ ರೀ ನಾನು. ಇವಾಗ ಇದು ಕೆಂಪಗಾಗೈತ್ರಿ. ಇದಕ್ಕೆ ನಾನು ಇದು ಹಾಕೋತೀನಿ ರೀ ಟಮಾಟಿ. ಒಂದು ಟಮಾಟಿ ಕಟ್ ಮಾಡಿ ಇಟ್ಕೊಂಡಿನಿ.
ಇದಕ್ಕೆ ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕೋತೀನಿ ರೀ. ಗಾಳಿ ಕಲಾಗ ಉರಿ ಚಂದ ಹತ್ತಲಾಗ್ಯದ್ರಿ ಇಲ್ಲಿ, ಅದ್ರ ಕಲೆಗೆ ಪಟ ಪಟ ಮಾಡ್ತೀನಿ ರೀ ನಾನು. ಒಂದು ಸ್ವಲ್ಪ ಅರಿಶಿನ ಹಾಕೊಂಡು ಆಮೇಲೆ ಒಂದು ಸ್ವಲ್ಪ ಖಾರ ಹಾಕೋತೀನಿ ರೀ. ರಚ್ಚು ಚಮಚ ತೊಂಬರವ ತರ ಖಾರ ಹಾಕಂತ. ಜರ ಖಾರ ಹಾಕೊಂಡು ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳತ್ತೆ ನೋಡ್ರಿ. ಚೆಂದಾಗಿ ಒಟ್ಟು ಮಿಕ್ಸ್ ಮಾಡ್ಕೊತೀನಿ ಇದು. ಇವಾಗೆಲ್ಲ ಖಾರ ಉಪ್ಪು ಎಲ್ಲ ಮಿಕ್ಸ್ ಮಾಡಿ ನೋಡ್ರಿ ಎಷ್ಟು ಚೆಂದಾಗ್ಯದ ಅಂತೇಳಿ. ಇದಕ್ಕೆ ಇವಾಗ ಬದ್ನಿಕಾಯಿ ನೀರ್ನಾಗ ಇಟ್ಕೊಂಡಿನಿ ರೀ. ನೀರ್ನಾಗ ಯಾಕೆ ಇಟ್ಕೊಂಡಿನಿ ಅಂದ್ರೆ ಒಗರು ಬಿಡ್ತದಲ್ರಿ, ಅದ್ರ ಕಲಾಗ ಇಟ್ಕೊಂಡಿನಿ. ಇವಾಗ ಇದೆಲ್ಲ ಹಾಕೋತೀನಿ ನೋಡ್ರಿ ಇದ್ರಾಗ ನೀರು ಜಾನಿಸ್ಕೊಂಡು. ನೋಡ್ರಿ ಇವಾಗ ಬದ್ನಿಕಾಯಿ ಎಲ್ಲ ಹಾಕಿ ತಿರುವಾಡಿಟ್ಟಿನಿ. ಆಮೇಲೆ ಇದೆಷ್ಟು ಶೇಂಗಾ ಕುಟ್ಟ ಹಾಕೋಬೇಕ್ರಿ ಇವಾಗ. ಇದೆಷ್ಟು ಶೇಂಗಾ ಕುಟ್ಟ ಹಾಕೊಳಗತ್ತೀನಿ ನೋಡ್ರಿ.
ಮಮ್ಮಿ ನೀರು ಎಲ್ಲಿ ಹಾಕು?
ಕೊಡ್ದಾಗ ಹೊಡ್ ಕೊಡ್ದಾಗ.
ಈಚೆ ಕಡೆ.
ಹಾಂ, ಇದಿಷ್ಟು ಹಾಕೊಂಡು ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಒಂದು ಸ್ವಲ್ಪ ಅಂದಾಗನು ಉಳ್ಳುಗ್ ಬೇಕಲ್ರಿ, ಅದ್ರ ಕಡೆಗೆ ಮತ್ತೆ ಅಲ್ಲಿ ಸಾರು ಮಾಡಬೇಕು. ಬದ್ನಿಕಾಯಿ ಜಾಸ್ತಿ ಕುದಿಸಂಗಿಲ್ಲ ರೀ, ಅಷ್ಟೇ ಒಂದು ಸ್ವಲ್ಪ ಒಂದು ಜರ ಕುದಿಸನ ತೆಗಿತೀನಿ ರೀ. ಇಲ್ಲಿಕಂದ್ರೆ ಒಟ್ಟು ಇದು ಆಗ್ಬಿಡ್ತದ್ರಿ, ಅದು ಮೆತ್ತಗೆ ಆಗ್ಬಿಡ್ತಾವ್ರಿ. ಬದ್ನಿಕಾಯಿ ಪಲ್ಯ ಅಂತ ರೆಡಿ ಐತ್ರಿ ಇವಾಗ. ಚಪಾತಿ ಅವ, ರೊಟ್ಟಿ ಅವ ಎಲ್ಲವ ಇದೇ ಹಾಕೊಂಡು ಊಟ ಮಾಡ್ತಾರೆ ರೀ ಅವರು. ಇವ್ರು ನೋಡ್ರಿ ಇಲ್ಲೆಲ್ಲ ಕೂತಾರ ನೋಡ್ರಿ, ರಾಯಣ, ರಾಧಿಕಾ, ಆಮೇಲೆ ರಚ್ಚು ಕಸ ಹುಡುಗಲತ್ತಾಳ್ರಿ. ಇವಾಗ ನೋಡ್ರಿ ಎಲ್ಲ ಕೆಲಸ ಅಂತ ಆಯ್ತು ರೀ. ಬರೀ ಬಾಂಡೆ ಎಷ್ಟು ಉಳ್ದಾವು, ಬಟ್ಟೆನೂ ಆಮೇಲೆ ಅಡುಗೆ ಎಲ್ಲ ಆಯ್ತು ರೀ. ಮಾಮನೂ ಊಟ ಮಾಡ್ಕ್ಯಾರೆ. ಅವರು ಏನೋ ಕಬ್ಬಿಗೆ ಎಣ್ಣೆ ಹೊಡೆದತ್ರಿ, ಅಂದ್ರೆ ಕಬ್ಬಿಗೆ ಅಲ್ರಿ, ಒಳಗೆ ಕರ್ಕಿ ಭಾಳ ಆಗ್ಯದತ್ರಿ. ಅದ್ರ ಕಲೆಗೆ ಅರ್ನಿ ದಂಡಿಗೆ ಕರ್ಕಿ ಆಗ್ಯದ ಅಂತೇಳಿ ಹೊಡಿಬೇಕಂತೇಳಿ ಅವರು ಎಣ್ಣೆ ಹಾಕ್ಲತ್ತಾರ ಅಲ್ಲಿ ನೀರಿನ ಹಳ ಬಲಿ. ನಮ್ಮ ರಾಯಣ್ಣು ಇವತ್ತು ಮುಂಜಾನೆ ಮಾಡಬಾರ್ದು ಕೆಲಸ ಮಾಡ್ಕೊಂಡ್ರಿ ಅವನು. ಕಾಲಿಗೆ ಪೆಟ್ಟು ಮಾಡ್ಕೊಂಡನ್ರಿ ಅವ. ಎಲ್ಲಿ ಬಂದ ನೋಡ್ರಿ ರಾಯಣ್ಣ. ಹಾಯ್ ಮಾಡಪ್ಪು.
ಹಾಯ್.
ಅವನು ಕಾಲಿಗೆ ಪೆಟ್ಟು ಮಾಡ್ಕೊಂಡನ್ರಿ. ಕುರ್ಚಿದು ಕಾಲು ಮುರ್ದದಲ್ರಿ ಒತ್ತಟ್ಟಿದು. ಈ ಕುರ್ಚಿದೆ ರೀ, ಇಲ್ಲದವ್ರಿ. ಇದು ಕಾಲು ಇಲ್ರಿ ಒತ್ತಟ್ಟಿಲಿ. ಒಯ್ದು ಆ ಕಡೆ ಒಕ್ಕಟ್ಯಾರ್ರಿ ಇವಾಗ. ಅದು ಏನು ಮಾಡ್ಕೊಂಡನ್ರಿ, ಕಾಲಿಗೆ ಹಚ್ಕೊಂಡನ್ರಿ. ಅದು ಆಡ್ಲಿಕ್ಕೆ ಹೋಗಿ ಬಿದ್ದಾನ್ರಿ, ಅದು ಚುಚ್ಚ್ಯದ್ರಿ ಕಾಲಿಗೆ. ಒಂದು ಸ್ವಲ್ಪ ಜಾಸ್ತಿನೇ ಹತ್ತಿದ್ರಿ, ಏನಿಲ್ಲ ಅಂದ್ರೆ ಒಂದಿಷ್ಟು ಗಾಯ ಆಗೈತ್ರಿ ಅವನಿಗೆ. ಇಲ್ಲದ ನೋಡ್ರಿ, ನೋಡ್ರಿ ಅಲ್ಲಿ ಕಾಲಿಗೆ ಅರ್ಬಿ ಕಟ್ಟಿವಿ, ರಕ್ತ ಬರತೈತ್ರಿ. ಅದಕ್ಕಲಾಗೆ ಟೈಪಡ್ ಗೋಳಿ ಹಾಕಿ ರಕ್ತ ಕಟ್ ಮಾಡ್ಕ್ಯಾರೆ ಅರ್ಬಿ ಕಟ್ಟಿವ್ರಿ ಅವನೇನು. ಏನು ನಮ್ಮ ರೊಚ್ಚಗೋ ಹೊತ್ಕೋ ಅನ್ನತ್ತಾರ್ರಿ. ದಮ್ ಆ ಹಾಲು ತರ್ತೀನಿ, ದಮ್ ನಿನಗೆ ಹಾಲು ಹಾಲು. ದಮ್ ಹಾಲು ತರ್ತೀನಿ. ಜೋಗ್ತಾಳಕಿ ಬಾಬಾ ಅಂತೇಳಿ. ಇಲ್ಲಿ ನೋಡ್ರಿ, ನಿನ್ನೆ ಅಂತೇಳಿ ಗಿಣ್ಣದ ಹಾಲು ಕೊಟ್ಟಿರು. ಅದು ಹಾಲು ಗಿಣ್ಣ ಆಗಿತ್ತಿಲ್ರಿ, ಗಟ್ಟಿ ಇದು ಆಗನ ದೂದ್ಕೀರಿ ಆಗ್ಯದ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಆಗ್ಯದ ಅಂತೇಳಿ. ಫುಲ್ ಇದ್ರದ ಗತ್ಲೆ ಆಗ್ಯದ್ರಿ. ತುಂಬ ಸ್ವೀಟ್ ಆಗ್ಯದ್ರಿ, ಚಂದ ಆಗ್ಯದ್ರಿ. ನನಗಂತೂ ಭಾಳ ಇಷ್ಟ ಐತ್ರಿ. ನಮ್ಮ ರಾಯಣ್ಣಗಳು ಈಗ ಊಟ ಮಾಡ್ಯಾರ್ರಿ, ತಿನ್ನಲ್ಲ ಅಂದರು, ಆಮೇಲೆ ತಿತ್ತ ಅಂತ ಹೇಳಿದ್ರು. ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ. ತೋರ ಚಂದಾಗ್ಯದ್ರ, ಸೂಪರ್, ಭಾಳ ಮಸ್ತ್ ಆಗ್ಯದ್ರಿ. ಇದಂತೂ ನನಗೆ ಹೇಳಕ್ಕೆ ಬಂದಿಲ್ಲ, ಅಷ್ಟು ಚಂದ ಆಗೈತಿ. ನಾ ಎಲ್ಲಿ ಚೆನ್ನಾಗಿ ಆಗಲ್ಲ ಅಂದ್ಕೊಂಡಿದ್ರಿ, ಚಂದ ಆಗೈತ್ರಿ ಅದನ್ನು. ಮಾಮ ಒಲ್ಲಂದ್ರು, ನಾವೇ ತಿನ್ನತ್ತೀವ್ರಿ. ಚಂದ ಆಗ್ಯದಲ್ಲ ರಚ್ಚು ನಿನಗೆ? ರಚ್ಚು ಅಲ್ಲತ್ರಿಕಿ. ಇದೆಷ್ಟು ನಾವೇ ತಿಂತೀವ್ರಿ ಮೂರು ಜನ. ನೋಡ್ರಿ ಎಷ್ಟು ಚಂದ ಆಗ್ಯದ ಅಂತೇಳಿ. ಭಾಳ ಸ್ವೀಟ್ ಆಗೈತ್ರಿ ಇದು ಅಂತ ಹೇಳಕ್ಕೆ ಬರಲ್ಲ, ಅಷ್ಟು ಚಂದ ಆಗೈತ್ರಿ. ಇವಾಗ ಊಟ ಮಾಡೀವ್ರಿ, ಇವಾಗ ಹೋಗಂಗಿಲ್ಲ. ಸುಮ್ಮ ಬಾಯಿ ರುಚಿ ಅಲ್ಲಿ ಅಂತೇಳಿ ಒಂದು ಸ್ವಲ್ಪ ಸ್ವಲ್ಪ ತಿನ್ನತ್ತೀವ್ರಿ. ಆಮೇಲೆ ಊಟ ಮಾಡ್ಬ ಮಧ್ಯಾಹ್ನ ತಿನ್ನಕ್ಕೆ ಚಂದ ಆಗ್ತದ್ರಿ ಇದು. ಎಣ್ಣೆ ಹೊಳ್ಳೆತಾರಂದ್ರಿ. ನಡಿ ಮತ್ತ. ತಿನ್ನು ಅಂದ್ರೆ ವಲ್ ಅಂತಾರ್ರಿ. ಇಂದ್ರ ಕಡೆ ಇದು ಮಾಡೋಣ, ಇದು ಮಾಡ್ತಾರ್ರಿ. ಅವ್ರು ಆಟ ಆಡ್ತಾರ್ರಿ. ಅವ್ರು ಎಣ್ಣೆ ಹೊಡ್ಯಾಕಂತ್ರ ಹೋದ್ರು. ಇವಾಗ ನಮ್ಮದು ಕೆಲಸ ಏನಿಲ್ರಿ, ಬಾಂಡೆ ಅದಾವು, ಆಮೇಲೆ ತಿಕ್ತೀನಿ ರೀ ಬಾಂಡೆ ಎಲ್ಲ ಗೊಳೆ ಮಾಡ್ಕೊಂಡ್ ಕರೆ.